This training is different than those training courses. It is residential training. ಸನಿವಾಸ ತರಬೇತಿ ಅಂತಕ್ಕಂಥ ಸ್ಪಷ್ಟತೆಯನ್ನು ನಾವು ಒಂದು ಉಪನಿರ್ದೇಶಕರು ತಮಗೆ ಸೂಚ ಕೊಡ್ತಕ್ಕಂಥ ಜ್ಞಾಪನದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಸನಿವಾಸ ರೆಸಿಡೆನ್ಷಿಯಲ್ ಆಗಿ ಇದ್ದುಕೊಂಡು ತರಬೇತಿಯನ್ನು ಪೂರೈಸಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತರಬೇತಿ ಅರ್ಥ ಆಗುತ್ತೆ. ವೈಯಕ್ತಿಕ ಕಾರಣಗಳಿಂದ ಗ್ಯಾ-, ಆ, ಸಮಯವನ್ನು ಗ್ಯಾಪ್ ಗ್ಯಾಪ್ ಮಾಡಿ ಬರೋದು ಹೋಗೋದು ಮಾಡಿದರೆ ತರಬೇತಿ ವ್ಯರ್ಥ ಆಗುತ್ತೆ, ಪರಿಪೂರ್ಣ ಆಗೋದಿಲ್ಲ. ಓಕೆ, ನಾವು ಒಪ್ಕೋತೀವಿ, ನಾನೊಬ್ಬ ಶಿಕ್ಷಕ, ನನಗೂ ಕುಟುಂಬ ಇದೆ, ಮಕ್ಕಳಿದ್ದಾರೆ. ನಿಮ್ಮ ಸಮಸ್ಯೆ ಅರ್ಥ ಮಾಡ್ಕೊಂತೀನಿ ನಾನು. ಚಿಕ್ಕ ಮಕ್ಕಳಿದ್ದಾರೆ, ಅತ್ತಿ ಮಾವಂದಿರಿದ್ದಾರೆ, ಅನಾರೋಗ್ಯ ಸಮಸ್ಯೆ ಇದ್ದಂಥ ಕುಟುಂಬ ಸದಸ್ಯರಿದ್ದಾರೆ, ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮ ಮೇಲಿದೆ. ಅಂಥದ್ದೆಲ್ಲವನ್ನ ಬಿಟ್ಟು ಇಲ್ಲಿ ಬಂದಿರೋದ ಮೇಲೆ ಜೆನ್ಯೂನ್ ಕಾರಣಗಳನ್ನ ಪರಿಗಣಿಸಿ ಹೆಣ್ಣು ಮಕ್ಕಳಿಗೆ ಮೂರ್ನಾಲ್ಕು ಒಂದು ಎರಡರಿಂದ ಮೂರು ದಿನಗಳ ಕಾಲ, ಆ, ಅವರ ಕೋರಿಕೆ ಮೇರೆಗೆ ನಮ್ಮ ಚೌಕಟ್ಟಿನೊಳಗೆ ಅನುಮತಿ ಕೊಡಲಿಕ್ಕೆ ಮಾನ್ಯ ನಾಯಕರು ತಮಗೆ ಕೇಳ್ಕೊಳ್ತೇನೆ ಮೇಡಮ್. ಯಾಕಂದ್ರೆ ಈ ತರಬೇತಿ ಆರಂಭಕ್ಕೆ ಮುಂಚೆ, ಆ, ದಿನಾಲೂ ಹದಿನೈದರಿಂದ ಇಪ್ಪತ್ತು ಕರೆಗಳು ನಮ್ಮ ರಾಜಶೇಖರ್ ಅವರೇ ಫೋನಿಗೆ, ನನ್ನ ಫೋನಿಗೆ ಬಂದು ಅಪೀಲ್ ಮಾಡ್ಕೋತಿದ್ರು ಅವರು. ಸರ್, ತರಬೇತಿ ಬರ್ಬೇಕಂತೀನಿ, ಸಣ್ಣ ಕೂಸಾದ್ರೆ ಹೆಂಗ್ ಮಾಡ್ಲಿ, ಬರ್ಬೇಕಂತೀನಿ ಮತ್ತೆ ಅಡ್ಮಿಟ್ ಮಾಡಿದ್ರೆ ಹೆಂಗ್ ಮಾಡ್ಲಿ. ನಿಮ್ಮ ಸಮಸ್ಯೆಗಳು ನಮ್ಮ ಸಮಸ್ಯೆಗಳೇ, ಅವುಗಳನ್ನು ನಾವು ಮಾನವೀಯತೆ ಮೇಲೆ ಪರಿಗಣಿಸ್ತೇವೆ. ದಯವಿಟ್ಟು ನಮ್ಮ ನಾಯಕರು ಕೊಡ್ತಕ್ಕಂಥ ಸೂಚನೆಗಳನ್ನ ಗಮನಿಸಿಕೊಂಡು ಸಮಯದ ಚೌಕಟ್ಟಿನೊಳಗೆ ತಾವು ಸಹಕಾರ ಕೊಟ್ಟು ಈ ತರಬೇತಿ ಯಶಸ್ವಿಗೊಳಿಸಲಿಕ್ಕೆ ನಮ್ಮಲ್ಲಿ ಕೇಳ್ಕೊಳ್ತೇನೆ. ಅನುವು ತನುವು ಅನ್ನೋದು ಎಲ್ಲರಿಗೂ ಇದ್ದೇ ಇರ್ತೈತಿ, ನೋವು ನಲಿವು, ನಾವು ನಿಮ್ಮೊಂದಿಗೆ ಭಾಗಿಯಾಗ್ತೀವಿ. ಒಂದೇ ಒಂದು ಅಪೀಲ್ ಮಾಡ್ತೀನಿ ನಿಮ್ಮಲ್ಲಿ.
VIJAYAPUR ಜಿಲ್ಲಾ ಸಂಸ್ಥೆಯಿಂದ ಆಯೋಜಿಸಲಾಗಿರುವಂತಹ ಈ ಮೂಲ ಬೇಸಿಕ್ ತರಬೇತಿಗೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದಂಥ ವೇದಿಕೆ ಮೇಲೆ ಕೂತಂಥ ಎಲ್ಲ ಗುರು ಹಿರಿಯರ ಪಾದಾರವಿಂದಗಳಿಗೆ ನನ್ನ ನಮನಗಳನ್ನು ತಿಳಿಸ್ತಾ ಹಾಗೂ ತರಬೇತಿಯನ್ನು ಪಡೆದುಕೊಳ್ಳಿಕ್ಕೆ ಬಂದಂಥ ಎಲ್ಲ ಸಹೋದರ ಸಹೋದರಿ ಶಿಕ್ಷಕಿಯರಿಗೆ ಶಿಕ್ಷಕರಿಗೆ ವಂದನೆಗಳನ್ನು ತಿಳಿಸ್ತಾ, ನಿನ್ನೆ ಬಂದಾಗ ತುಂಬ ಆಶ್ಚರ್ಯಕರ ನನಗೆ. ಸರ್ ಕೆ ಬೆಳಗ್ಗೆನೆ ಹೇಳಿದರು, ಒಂದು ಟೀ ಕುಡಿತೀರಾ ಅಂದರೆ ಇಲ್ಲ ನನಗೆ ಹೊಟ್ಟೆ ತುಂಬಿದೆ ಅಂತ. ಆ್ಯಕ್ಚುಲಿ ನಿನ್ನೆ ಮಧ್ಯಾಹ್ನ ನಾನು ಏನನ್ನು ಸೇವಿಸಿರಲಿಲ್ಲ, ಪೂಜೆ ಇರುವ ಕಾರಣ. ಬೆಳಗ್ಗೆ ಪೂಜೆ ಮಾಡಿ ಬಸ್ ಹತ್ತೋಳು ಆರು ಮುಕ್ಕಾಲು ಸುಮಾರು ಬಂದಿದ್ದೆ ನಾನು, ಏನನ್ನೂ ತಿಂದಿರಲಿಲ್ಲ, ಹೊಟ್ಟೆ ತುಂಬ ಹಸಿವಾಗಿತ್ತು. ಬಟ್ ಆ ಸಂಸ್ಥೆ, ಜಿಲ್ಲಾ ಸಂಸ್ಥೆ ಅವರು ಹಾಕಿರುವಂಥ ಬ್ಯಾನರ್ಸ್ಗಳನ್ನು ನೋಡಿದರೆ ಕೂಡ ತರಬೇತಿಗೆ ನಾವು ಸನ್ನದ್ಧರಾಗ್ಬೋದು, ನಮ್ಮಲ್ಲಿ ಬದಲಾವಣೆ ಆಗ್ಬೋದು ಅಂಥದ್ದು. ಎರಡನೇ ಅಂಶ, ಸುಸಂಸ್ಕೃತ ಸಜ್ಜನಿಕೆಯ ಸ್ವಭಾವವನ್ನ ನಾನಲ್ಲಿ ಕಂಡ್ಕೊಂಡೆ. ಪ್ರತಿಯೊಬ್ಬರಲ್ಲಿ ಮಾತಾಯ್ತು, ರೀತಿ ಆಯ್ತು, ನಡವಳಿಕೆ ಆಯ್ತು, ಮತ್ತೆ ನನ್ನನ್ನು ಆದರ ಆತಿಥ್ಯ ಮಾಡಿದ್ದಾಯ್ತು, ಅಥವಾ ನನಗೆ ಸ್ಟೇಯಿಂಗ್ ಆಗ್ಲಿಕ್ಕೆ ಅನುಕೂಲ ಮಾಡ್ಕೊ, ಪ್ರತಿಯೊಬ್ಬರಲ್ಲಿನೂ ಇದುವರೆಗೂ ನಾನು ಸುಸಂಸ್ಕೃತ ಸಜ್ಜನಿಕೆಯನ್ನ ಕಂಡ್ಕೊಂಡೆ. ಮೂರನೇದ್ದು ತನು ಮನ ಧನ ಅಂತೀವಿ. ಕೆಲವೊಂದು ಭಾಗದೊಳಗ ದಕ್ಷಿಣ ಕರ್ನಾಟಕಕ್ಕೆ ಹೋದಂಗ ಧನ ಕೊಡ್ತಾರ, ಮಧ್ಯ ಕರ್ನಾಟಕಕ್ಕೆ ಬಂದ್ರ ತನು ಕೊಡ್ತೇವಿ. ಇಲ್ಲಿಯವರು ಮನವಿಟ್ಟು ತನುವಿನಿಂದ ಧನವನ್ನ ಪಡೆದು ಇಷ್ಟೊಂದು ಸಾಧನೆಯನ್ನ ಮಾಡಿದಾರಂದ್ರ ನಾವು ನೀವುಗಳು ನಾವು ನೀವುಗಳು ಸುಮಾರು ಶತಮಾನವನ್ನ ಕಂಡಂತ ಸಂಸ್ಥೆ ಇದಾಗಿರೋದ್ರಿಂದ, ನಿಮ್ಮ ವಿಜಯಪುರ ಜಿಲ್ಲೆ ಹೌದಾ, ಜಿಲ್ಲಾ ಸಂಸ್ಥೆ ಆಗಿರೋದ್ರಿಂದ ಇವರೇ ಇಷ್ಟೊಂದು ಮಾಡಿದಾರಂದ್ರೆ ನಾವು ಕೂಡ ನಮ್ಮ ಅಳಿಲು ಸೇವೆಯನ್ನ ಮಾಡೋಣ. ಏನ್ ಅಳಿಲು ಸೇವೆ? ಕೊಡುವಂತ ವಿಷಯಗಳನ್ನ ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಮಕ್ಳಿಗೆ ಕೊಡ್ರಿ. ಮತ್ತೆ ಹೇಳಿದ್ರು ಇದೊಂದು ಸಮಾಜ ಸೇವೆ ಅಂತ, ನಾವು ನೂರಕ್ಕೆ ನೂರು ಮಾಡೋಕ್ಕಾಗ್ತತೋ ಇಲ್ಲೋ, ಅಟ್ಲೀಸ್ಟ್ ಕೇಳ್ಕೊಂಡಂತ ಏಳು ದಿನದ ವಿಷಯಗಳನ್ನ ನಮ್ಮ ಜೀವನದೊಳಗೆ ನಾವು ಅಳವಡಿಸ್ಕೊಂಡ್ಬಿಟ್ರೆ ಸಾಕು, ನಾವು ಸಮಾಜ ಸೇವಕರೇ ಆಗ್ತೀವಿ. ಅದೊಂದು ನಮ್ಮ ಬೆಡನ್ ಪಾವೆಲ್ ಅವರ ಮಹತ್ತರವಾದಂತಹ ಕನಸು. ಕೊನೆಯದಾಗಿ ಹೇಳ್ಬೇಕಂದ್ರೆ ಸಮಯ ತುಂಬಾ ಕಡಿಮೆ ಇದೆ. ಇವ್ರು ಹೇಳೋದಕ್ಕೆ ನಾನು ನಿನ್ನ ರಾತ್ರಿಯಿಂದ ನಮ್ಮ ಸ್ಟಾಫ್ನವ್ರಿಗೆಲ್ಲ ಫೋನ್ ಮಾಡ್ತಾ ಇದ್ದೀನಿ, ಇಲ್ಲಿ ಜಿಲ್ಲಾ ಸಂಸ್ಥೆ ಹಿಂಗೈತಿ, ಡಿ ಟಿ ಸಿ ಹಿಂಗೈತಿ, ಇಲ್ಲಿ ಬಂದು ನೋಡ್ಬೇಕು ನೀವು, ತರಬೇತಿ ಹಾಕಿದ್ದಕ್ಕೆ ನಾನು ಪುಣ್ಯವಂತೆ ಅಂತೇಳಿ ನಿನ್ನೆಯಿಂದ ಫೋನ್ ಮಾಡಿ ಹೇಳ್ತಾ ಇದ್ದೀನಿ. ನೋಡ್ರಿ ಅವರೆಲ್ಲ ಹೇಳ್ತಾ ಇದ್ದಾರೆ ವಿಡಿಯೋ ಮಾಡ್ಕೊಂಡು ಬಾ ನೀನಂತ. ಏನು ಹಾ ಅದಕ್ಕೆ ಅದ್ರೊಳಗೆ ಈಗ ಇನ್ನೂ ಒಂದು ವಿಷಯವನ್ನ ಹೇಳಿದ್ರು, ಏನಂತ, ಈ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಕಿತ್ತೂರು ಕರ್ನಾಟಕದ ಜಾಂಬೂರೇಟನ್ನು ಮಾಡೋದಂತ. ಅದೊಂದು ಹೆಮ್ಮೆಯ ಸಂಗತಿ ನಿಮಗೆ. ನೀವು ಅದ್ರೊಳಗ ಅಳಲು ಸೇವೆಯನ್ನು ಮಾಡ್ಲಿಕ್ಕೆ ಭಾಗಿದಾರರಾಗಿರಿ ಆಗಿದ್ದೀರಿ ಅನ್ನೋದೇ ಖುಷಿ. ಹಾಗಾಗಿ ನೀವು ತರಬೇತಿ ತೆಗೆದುಕೊಳ್ಳಿಕ್ಕೆ ಬಂದಂಥವ್ರು ಎಲ್ಲರೂ ಪುಣ್ಯವಂತರೆ. ಇಲ್ಲಿ ಹೆಂಗಿರುತ್ತೆ ಅಂದ್ರೆ, ನಾವು ನಲ್ವತ್ತು ನಿಮಿಷದಕ್ಕೆ ಮೈಂಡ್ ಸೆಟ್ ಮಾಡ್ಕೊಂಡಿರ್ತೀವಿ ಶಿಕ್ಷಕರಾದವರು. ಬೆಳಗ್ಗೆ ಹತ್ತು ಗಂಟೆಯಿಂದ ನಾಲ್ಕೂವರೆ ತನಕ ಮಾತ್ರ ನಮ್ಮ ಮೈಂಡ್ ಸೆಟ್ ಇರುತ್ತೆ. ಹನ್ನೆರಡು ಐವತ್ತಾದ್ರೆ ನಾವ್ ಯಾರು ಪಾಠ ಕೇಳಲ್ಲ, ನಾವೇ ಪಾಠವನ್ನ ಮಾಡಲ್ಲ. ಯಾಕಂದ್ರೆ ಅದಕ್ಕೆ ನಮ್ಗೆ ಏನಾಗಿದೆ, ಮೈಂಡ್ ಸೆಟ್ ಆಗ್ಬಿಟ್ಟಿದೆ ಟೈಮಿಗೆ. ಇಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವೊಮ್ಮೆ ಮೂರು ಗಂಟೆ ಪಾಠ ಮಾಡ್ಬೇಕಾಗತ್ತೆ, ಕೆಲವೊಂದ್ ಎರಡು ಗಂಟೆ, ಕೆಲವೊಮ್ಮೆ ಹತ್ತು ನಿಮಿಷದ ಮೈಕ್ರೋ ಟೀಚಿಂಗ್ ಮಾಡ್ಬೇಕಾಗತ್ತೆ, ಕೆಲವೊಮ್ಮೆ ಟೀಮ್ ಟೀಚಿಂಗ್ ಮಾಡ್ತೀವಿ, ಕೆಲವೊಮ್ಮೆ ಪ್ರಾಕ್ಟಿಕಲ್ಸ್ ಇರುತ್ತೆ. ಹಾಗಾಗಿ ಆ ಎಲ್ಲದಕ್ಕೂ ನಾವು ಸಮಯ ನಿರ್ವಹಣೆಯನ್ನ ಮಾಡಿದ್ರೆ ಮಾತ್ರ, ನಿಮ್ಮ ಸಹಭಾಗಿತ್ವ ನಮಗೆ ಉತ್ತಮವಾಗಿದ್ದಾಗ ಮಾತ್ರ ನಾವು ಒಂದು ಉತ್ತಮ ತರಬೇತಿಯನ್ನ ಯಶಸ್ವಿಗೊಳಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ನಿಮ್ಮ ಪಾಲುದಾರಿಕೆ, ಸಹವರ್ತನೆ ಮತ್ತು ಸಹಭಾಗಿತ್ವ ನಮಗೆ ಸಿಕ್ಕರೆ ನಾವು ಮಾತ್ರ ನಮ್ಮ ವಿಜಯಪುರ ಜಿಲ್ಲಾ ಸಂಸ್ಥೆಗೆ ಒಳ್ಳೆಯ ತರಬೇತಿಯನ್ನ ಯಶಸ್ಸುಗೊಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
ಏಳರಲ್ಲಿ ಬೆಡನ್ ಪಾವೆಲ್ ಹೇಳಿರ್ತಕ್ಕಂಥ ಸಿದ್ಧಾಂತವನ್ನು ಒಳಗೊಂಡಿರ್ತಕ್ಕಂಥ ಈ ಸಂಸ್ಥೆ, ನೂರು ವರ್ಷ ಕಂಡಿರ್ತಕ್ಕಂಥ ಸಂಸ್ಥೆ, ಈ ಸಿದ್ಧಾಂತದ ತಳಹದ ಮೇಲೆ ಉತ್ತಮವಾಗಿರ್ತಕ್ಕಂಥ ಇದು ಚಳವಳಿ ಅಂತ ಕರಿತೇವೆ ನಾವು. ಚಳವಳಿ ಅಂತಕ್ಕಂಥದ್ದು ಕಂಟಿನ್ಯೂ ಮೂಮೆಂಟ್, ಇದು ಬೆಳೀತಾ ಇರ್ತಕ್ಕಂಥದ್ದು. ಇಪ್ಪತ್ತು ಮಕ್ಕಳಿಂದ ಪ್ರಾರಂಭವಾಗಿರ್ತಕ್ಕಂಥ ಸಂಸ್ಥೆ ಇವತ್ತು ಸುಮಾರು ಎರಡು ಸುಮಾರು ಮೂರು ಲಕ್ಷ ಮೂರ್ನೂರ ಐವತ್ತು ದಶಲಕ್ಷ ಮಕ್ಕಳು ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು. ದೊಡ್ಡದಾಗಿರ್ತಕ್ಕಂಥ ಸಂಸ್ಥೆ, ಎರಡು ನೂರ ಹದಿನಾರು ರಾಷ್ಟ್ರಗಳಲ್ಲಿ ಸ್ಪ್ರೆಡ್ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಆ, ಬಹಳ ಜನ ಹೇಳಿರ್ತಕ್ಕಂಥದ್ದು, ನಾವು ಆ, ಸುದೈವಿಗಳು, ನಾವು ಇವತ್ತು scout ಸ್ಕೌಟ್ನಲ್ಲಿ ಗೈಡ್ನಲ್ಲಿ ಸೇರ್ತಕ್ಕಂಥವ್ರು ಸೌಭಾಗ್ಯವಂತಕ್ಕಂಥ ಒಂದು ಮಾತನ್ನು ಹೇಳ್ತಿರ್ತೇವೆ. ಈ ನಿಟ್ಟಿನಲ್ಲಿ ಆ, ಒಬ್ಬ ನಮ್ಮ ಕುಂಬಾರ್ ಸರ್ ಹೇಳ್ದಂಗೆ ಇದೊಂದು ಅಪಾರ್ಚುನಿಟಿ, ಇದು ಒಂದು ಟರ್ನಿಂಗ್ ಪಾಯಿಂಟ್, ನಮ್ಮ ಜೀವನದೊಳಗೆ ಒಂದು ಸಿಕ್ಕ ಅವಕಾಶ ಅಂತ ತಿಳ್ಕೊಂಡು ನಾವು ಬದಲಾವಣೆ ಆಗ್ಲಿಕ್ಕೆ ಅವಕಾಶ ಅಂತ ತಿಳ್ಕೊಂಡು ಹೇಳ್ತಾ, ವಿಶೇಷವಾಗಿ ನಮ್ಮ ಕಾಳಪ್ಪನವ್ರು ಸರ್ ಹೇಳ್ದಂಗ ನಮ್ಮ ಬಹಳ ದಿನಗಳಾಗಿರ್ತಕ್ಕಂಥ ಒಂದು ಕನಸು ಒಂದು ಜಾಂಬುರೇಟ್ ಮಾಡ್ಬೇಕಾಗಿರ್ತಕ್ಕಂಥದ್ದು, ಅದು ಕಿತ್ತೂರು karnataka ಜಾಂಬುರೇಟ್ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಮಾಡ್ಬೇಕಾಗಿರ್ತಕ್ಕಂಥ ಸೌಭಾಗ್ಯ ಬರ್ತಕ್ಕಂಥ ನವೆಂಬರ್ ಅಥವಾ ಡಿಸೆಂಬರ್ದಲ್ಲಿ ಅದು ನಮ್ಮ ಮಾಡ್ಬೇಕಂತಕ್ಕಂಥ ಹೆಬ್ಬಯಕೆ. ಅದಕ್ಕೆ ನೀವೆಲ್ಲರೂ ಸಾಕ್ಷೀಕರಿಸ್ಲಿಕ್ಕೆ ನೀವು ಒಂದು ಸುದೈವಗಳಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನೀವು ತಯಾರಾಗಿ ಆ, ಸುಮಾರು ಒಂದು ಆರು ಏಳು ಸಾವಿರ ಮಕ್ಕಳು ಕೂಡ್ತಕ್ಕಂಥದ್ದು ಒಂದು ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದಕ್ಕೆ ನೀವೆಲ್ಲರೂ ಸುದೈವಗಳು ಈ ಸಂದರ್ಭದಲ್ಲಿ ನೀವು ತರಬೇತಿಗೆ ಬಂದಿರಿ. ನೀವೆಲ್ಲರೂ ಈ ತರಬೇತಿಯನ್ನು ಯಶಸ್ವಿಗೊಳಿಸಿ ನಾವು ಉತ್ತಮವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿ ಆ, ನಮ್ಮ ಜಿಲ್ಲಾ ಸಂಸ್ಥೆ ಎಲ್ಲ ಪದಾಧಿಕಾರಿಗಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಜಾಂಬೂರೇಟಿಗೆ ನಾವೆಲ್ಲರೂ ಕಾರಣೀಕರ್ತರಾಗೋಣ ಅಂತ ಈ ಸಂದರ್ಭ ಹೇಳ್ತಾ, ನಮ್ಮ ಜಿಲ್ಲಾ ಸಂಸ್ಥೆ ಪದಾಧಿಕಾರಿಗಳ ಶ್ರಮದಿಂದ ನಮ್ಮ ಶರಣು ಸಾಬ್ರು ಅವ್ರು ಹೇಳ್ದಂಗ ಇದು ಹದಿನೈದು ಎಕರೆ ನಿರ್ಮಾಣ ಆಗ್ಬೇಕಾದ್ರೆ ನಮ್ಮ ಜಿಲ್ಲಾ ಪ್ರಧಾನ ಆಯುಕ್ತರಾಗಿರ್ತಕ್ಕಂಥ ಸಿದ್ದಣ್ಣ ಸಕ್ರಿ ಸಾಹೇಬರು ಬೆಂಗಳೂರಿನೆಲ್ಲ ಬರಬೇಕಾಗಿತ್ತು. ಕೊನೆ ದಿನ ನಮಗೆ ಒಂದು ಮತ್ತೆ ಮಧ್ಯದಲ್ಲಿ ಬರ್ತಾರೆ ನಮ್ಮ ಯೋಗ ಯೋಗಕ್ಷೇಮ ನೋಡ್ಕೊಳಕ. ಅವರ ಮತ್ತು ನಮ್ಮ ಡಾಕ್ಟರ್ ನೇತೃತ್ವದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಸಂಸ್ಥೆಯನ್ನು ಕಟ್ಟ್ಯಾರ. ಆ ಸಂಸ್ಥೆಗೆ ಎಲ್ಲರೂ ಕೂಡ ತನು ಮನ ಧನದಿಂದ ಶ್ರಮವಹಿಸಿ ಒಂದು ಅದ್ಭುತವಾಗಿರ್ತಕ್ಕಂಥ ಈ ತರಬೇತಿ ಕೇಂದ್ರ ನಿರ್ಮಾಣ ಮಾಡ್ಯಾರ. ಬಹುತೇಕ ಉತ್ತರ karnataka ದಲ್ಲಿ ಏಕೈಕ ಅದ್ಭುತವಾಗಿರ್ತಕ್ಕಂಥ ತರಬೇತಿ ಕೇಂದ್ರ ಅದು ಬಿಜಾಪುರ ಜಿಲ್ಲಾ ಒಂದು ತರಬೇತಿ ಕೇಂದ್ರ. ಆ, ಬಿಜಾಪುರ ಸಿಟಿಯಿಂದ ಆ, ಹತ್ತಿರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಥೆ ಕಟ್ಟಲಿಕ್ಕೆ ಅನುಕೂಲ ಆಗಿರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥ ವಾತಾವರಣ. ಇಲ್ಲಿ ಏನೂ ಇರಲಿಲ್ಲ, ಒಂದು ಗಿಡನೂ ಇರಲಿಲ್ಲ. ಒಂದು ಹತ್ತು ವರ್ಷದಲ್ಲಿ ಇಷ್ಟು ಅದ್ಭುತವಾಗಿರ್ತಕ್ಕಂಥ ಬದಲಾವಣೆಗೆ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ಕಾರಣ ಅಂತ ಕೊಂಡು ಹೇಳ್ತಾ, ನಿಮ್ ಜೊತೆ ಯಾವತ್ತು ಒಂದು ಒಳ್ಳೆಯ ವಿಚಾರಗಳನ್ನು ಹಂಚ್ಕೊಳ್ಳೋಕೆ ಅವಕಾಶವನ್ನ ಆ, ಕೊಟ್ಟಿರ್ತಕ್ಕಂಥದ್ದು ಸಂಸ್ಥೆ. ಇನ್ನು ಏಳು ದಿವಸವರೆಗೆ ನಾವೆಲ್ಲರೂ ಹೆಚ್ಚು ನಮಗೆ ನೀವು ಅವಕಾಶ ಏನ್ ಕೊಡ್ಬೇಕಂದ್ರೆ ನಮ್ಮ ಸಮಯನ ಹೆಚ್ಚಿಗೆ ನಮಗೆ ಸಪೋರ್ಟ್ ಅನ್ನು ಮಾಡ್ಬೇಕು. ಆ ಮೇಡಮ್ ಅವರು ಹಾವೇರಿಯಿಂದ ಏಳು ದಿವಸವರೆಗೆ ತಮ್ಮ ಸಮಯವನ್ನ, ಆ, ಅಮೂಲ್ಯವಾದ ಸಮಯವನ್ನು ತೆಗೆದುಕೊಂಡು ನಿಮ್ ಜೊತೆಗೆ ಬಂದಾರ. ಅಂಥವೆಲ್ಲವುಗಳನ್ನ ನಾವು ಆ, ಗಮನದಲ್ಲಿಟ್ಟುಕೊಂಡು ಉತ್ತಮವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಕ್ಕೆ ನಾವೆಲ್ಲರೂ ಕಾರಣೀಕರ್ತರು ಮಾಡ್ಕೊಂಡು ಹೇಳ್ತಾ, ಆ, ನನಗೆ ಇಲ್ಲಿಯವರೆಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಗುರುಹಿರಿಯರಿಗೆ ವಂದಿಸಿ ನಾನು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ karnataka.
ಸಹಕಾರ ನೀಡಿ ತರಬೇತಿ ಯಶಸ್ವಿಗೊಳಿಸಿ ಈ ರಾಜ್ಯದಲ್ಲಿನೇ ತರಬೇತಿ ಕೇಂದ್ರ ಉತ್ತರ karnataka ದೊಳಗೆ ಯಾವುದಾದ್ರು ಇದ್ರೆ ಅದು VIJAYAPUR ಜಿಲ್ಲೆ ಅನ್ನಕ್ಕೆ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಈ ಹದಿನೈದು ಎಕರೆ ಜಿಲ್ಲೆಯಲ್ಲಿ ತರಬೇತಿ ಸಂಸ್ಥೆಯನ್ನ ಮಾಡಿ ಬಹಳ ಒಂದು ಕನಸಿನ ಕೂಸಾಗಿ ಈ ತರಬೇತಿ ಸಂಸ್ಥೆಯನ್ನ ನಾವು ಮುಂದೆ ತಗೊಂಡು ಹೊಂಟೀವಿ. ದಯವಿಟ್ಟು ತಾವೆಲ್ಲರೂ ಅದಕ್ಕೆ ನಮ್ಮ ಜೊತೆ ಕೈಗೂಡಿಸಿ ಈ ಏಳು ದಿನದ ತರಬೇತಿ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ತೇನೆ. ಜೈ ಹಿಂದ್, ಜೈ karnataka ಮಾತೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯ ಮಿತ್ರರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಅತಿ ಗಣ್ಯ ಮಿತ್ರರೇ, ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಈ ಟ್ರೈನಿಂಗ್ ಶಿಬಿರಕ್ಕೆ ತಾವೆಲ್ಲ ಬಹಳ ಆನಂದದಿಂದ ಬಂದಿದ್ದೀರಿ. ಯಾರೂ ಮನಸ್ಸಿಲ್ಲದೆ ಬಂದಿಲ್ಲ ಅನ್ನುವ ವಿಶ್ವಾಸ ನನಗಿದೆ. ಈಗ ಲಾರ್ಡ್ ಬೆಡನ್ ಪೆವೆಲ್ ಅವರು ಈ scout ಚಳವಳಿಯನ್ನು ಹುಟ್ಟು ಹಾಕಿದರು. ಈ ಮೊದಲು ಹೇಳ್ದಂಗ ಇಪ್ಪತ್ತು ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು, ವಿದ್ಯಾರ್ಥಿನೂ ಅನ್ನಂಗಿಲ್ಲ, ಮಕ್ಕಳನ್ನು ತೆಗೆದುಕೊಂಡು ಅವರು ಒಂದು ಕ್ಯಾಂಪ್ ಮಾಡುವ ಮೂಲಕ scout ಚಳವಳಿಯನ್ನು ಪ್ರಾರಂಭ ಮಾಡಿದರು. ಇದು ಜಗತ್ತಿನಾದ್ಯಂತ ಹರಡಿರುವಂತಹ ಒಂದು ಚಳವಳಿ. ಈ ಚಳವಳಿ ಒಳಗೆ ನಾವು ಭಾಗಿಯಾಗಿವಿ. ನಾಲ್ಕು ವರ್ಷದ ಮಕ್ಕಳಿಂದ ಇಪ್ಪತ್ತೈದು ವರ್ಷದ ಮಕ್ಕಳವರೆಗೆ ಫಾರ್ಮಲ್ scout ಇದ್ರೂ ನನಗೀಗ ಎಪ್ಪತ್ತೈದು ವರ್ಷ, ನಾನೂ ಇದ್ರೊಳಗೆ ಇದ್ದೀನಿ. ನಮ್ಮ ತಾಯಿಗೆ ಎಂಬತ್ಮೂರು ವರ್ಷ ಇತ್ತು, ಅವರು ಆವಾಗಿದ್ರು. ಇದು ನನ್ನ ಕಣ್ಣೆದುರಿಗಿದ್ದ ಘಟನೆ. ಇದಕ್ಕಿಂತ ಸೀನಿಯರ್ ಎಷ್ಟು ಜನ ಇದ್ದಾರೆ ನನಗೆ ಗೊತ್ತಿಲ್ಲ. ಅಷ್ಟು ವಯಸ್ಸಿನವರು ಸಹಿತ ಇದರಲ್ಲಿ ಭಾಗಿಯಾಗ್ಯಾರ. ಅಂದ್ರೆ ಇದು ಎಷ್ಟು ವೈಡ್ ಸ್ಕೋಪ್ ಇರುವಂಥ ಒಂದು ಚಳವಳಿ ಎನ್ನುವ ಒಂದು ಕಲ್ಪನೆಯನ್ನ ನಾವು ತಕ್ಕೋತೀವಿ. ಹಂಗಾರೆ ಈ ಚಳವಳಿ ಒಳಗೆ ನಾವೇನ್ ಮಾಡ್ತೀವಪ್ಪ? ಇದು ಮೂಲತಃ ಬೇಸಿಕಲಿ ಶೈಕ್ಷಣಿಕ ಚಳವಳಿ. ಇದರೊಳಗೆ ಶಿಕ್ಷಣ ಇದೆ, ಆಟಪಾಠ ಇದೆ, ಸಾಹಸ ಕ್ರೀಡೆ ಇದೆ, ಬೌದ್ಧಿಕ ಗುಣಮಟ್ಟವನ್ನು ಹೆಚ್ಚು ಮಾಡುವಂಥ ವಿಷಯಗಳನ್ನ ಕಲಿತೀವಿ, ದೈಹಿಕ ಸಾಮರ್ಥ್ಯವನ್ನ ಹೆಚ್ಚು ಮಾಡುವಂಥ ವಿಷಯಗಳನ್ನ ಕಲಿತೀವಿ. ಮಕ್ಕಳಾದವರು ತಾವೆಲ್ಲ ಇಂಥ ಒಂದು ಟ್ರೈನಿಂಗನ್ನು ತೆಗೆದುಕೊಳ್ಳಿಕ್ಕೆ ಬಂದವರು. ಅಂದ್ರೆ ತಾವು ಬೆಡನ್ ಪಾವೆಲ್ರ scout ಚಳವಳಿಯ ನಮ್ಮ ಹಿರಿಯರ ಆಶೆ ಆಕಾಂಕ್ಷೆಗಳನ್ನು ಹೊತ್ತಿರುವಂಥ ಪೋಸ್ಟ್ಮನ್ಸ್, ಮೆಸೆಂಜರ್ಸ್. ತಾವು ಆ ಎಲ್ಲ ಆಶೋತ್ತರಗಳನ್ನ ಮಕ್ಕಳಿಗೆ ಮುಟ್ಟಿಸುವವರು. ಯಾರಿಗೆ ಮುಟ್ಟಿಸುವವರು? ತಮ್ಮ ಮಕ್ಕಳು ನಿಜಕ್ಕೂ ಇನ್ನು ಮುಂದೆ ದೇಶದಲ್ಲಿ ಸುರಕ್ಷಿತವಾಗಿರಲಿ, ಸಮಾಜದಲ್ಲಿ ತಮ್ಮ ಮಕ್ಕಳು ಚೆನ್ನಾಗಿರಲಿ, ಅದಕ್ಕೆ ಬೇಕಾಗುವಂಥ ನಾಗರಿಕತ್ವ ಸೃಷ್ಟಿಯಾಗಲಿ, ಆ ನಾಗರಿಕತ್ವ ಸೃಷ್ಟಿಯಾಗಲಿಕ್ಕೆ ಇವತ್ತು ಇರುವಂಥ ಈ ಮೊಗ್ಗುಗಳು, ಮಕ್ಕಳು ಮುಂದಿನ ನಾಗರಿಕರಾಗಿ, ಒಳ್ಳೆಯ ನಾಗರಿಕರಾಗಿ ಹೊರಹೊಮ್ಮಲಿ ಅನ್ನುವಂಥ ಸದುದ್ದೇಶವನ್ನ ಈ scout ತಮ್ಮ ಮುಖಾಂತರ ಮಕ್ಕಳಿಗೆ ಮುಟ್ಟಿಸ್ತದೆ, ಸಮಾಜಕ್ಕೆ ಮುಟ್ಟಿಸ್ತದೆ. ಇಂತಹ ಗಡುತರವಾದಂತಹ ಜವಾಬ್ದಾರಿಯನ್ನ ಹೊತ್ತಿರುವ ನಾವು ನೈಸರ್ಗಿಕವಾಗಿ ಸಹಜವಾಗಿಯೇ ಸೀರಿಯಸ್ ಇರಬೇಕಾಗ್ತದ. ಇಷ್ಟೊಂದು ಮುಖ್ಯವಾದ ಜವಾಬ್ದಾರಿಯನ್ನ ನಾವು ಈಗಾಗಲೇ ಹೊತ್ತೀವಿ. ಯಾಕಂದ್ರೆ ನಾವೆಲ್ಲ ಶಿಕ್ಷಕರು. ಶಿಕ್ಷಕರ ವೃತ್ತಿಯಲ್ಲಿ ಇರುವುದರಿಂದ ಮಕ್ಕಳ ಅಭ್ಯುದಯಕ್ಕೆ ಬೇಕಾಗುವಂತಹ ಅವರ ಪೂರಕ, ಅದಕ್ಕೆ ಆಗುವಂತಹ ಪೂರಕ ಚಟುವಟಿಕೆಗಳನ್ನ ನಾವು ಸ್ವತಃ ಕಲಿತು ಅವರಿಗೆ ಮುಟ್ಟಿಸ್ತಾ ಇದ್ದೀವಿ. ನಾವೇನು ನಲಿ ಕಲಿ ಅಂತ ಸಾಧಾರಣವಾಗಿ ವಿಷಯ ಅರಿತುಕೊಂಡಿವಿ. ಆ ಎಲ್ಲ ವಿಷಯಗಳನ್ನ ಅರಿತು ಬೆಡನ್ ಪವರು ನನಗೆ ನೆನಪಿದ್ದಂಥ ಇಸ್ವಿ ಪ್ರಕಾರ ಹತ್ತೊಂಬತ್ತು ನೂರ ಹದಿನೇಳರೊಳಗೆ ಹತ್ತೊಂಬತ್ತು ನೂರ ಏಳು ಹತ್ತೊಂಬತ್ತು ನೂರ ಏಳರೊಳಗೆ ಪ್ರಾರಂಭ ಮಾಡ್ಯಾರ ಇಪ್ಪತ್ತು ಮಕ್ಕಳದ್ದು ನಲಿ ಕಲಿ ಅನ್ನುವಂಥದ್ದು. ಅವರು ಕಲಿಯುತ್ತಾರ, ಅದರ ಜೊತೆ ಜೊತೆಗೆ ಈ ಎಲ್ಲ ಆಕ್ಟಿವಿಟೀಸ್ ಮಾಡುವ ಮುಖಾಂತರ ನಲಿತಾರೆ. ಅಂಥ ಒಂದು ಮೂಮೆಂಟ್ ಒಳಗ, ಅಂಥ ಒಂದು ಚಳವಳಿ ಒಳಗ ತಾವೆಲ್ಲ ಭಾಗಿಯಾಗಲಿಕ್ಕೆ ಬಂದೀವಿ. ಭಾಗಿಯಾಗಲಿಕ್ಕೆ ತಾವು ಕಲೀಲಿಕ್ಕೆ ಬಂದಿಲ್ಲ, ಅದನ್ನು ನಾವು ನೆನಪಿಡಬೇಕು. ನಾವು ಇಲ್ಲಿ ಕಲೀಲಿಕ್ಕೆ ಬಂದಿಲ್ಲ, ನಾವು ಈ ಚಳವಳಿಯ ಎಲ್ಲ ಅಂಶಗಳನ್ನ ಮಕ್ಕಳಿಗೆ ಮುಟ್ಟಿಸ್ಲಿಕ್ಕೆ ಬಂದೀವಿ. ಅದಕ್ಕೆ ನಾವು ಅದನ್ನು ಇಂಬೈಬು ಮಾಡ್ಕೋಬೇಕು, ನಮ್ಮ ದೈಹದ ಒಂದು ಭಾಗವನ್ನು ಮಾಡಬೇಕು, ನಮ್ಮ ಮನಸ್ಸಿನ ಒಂದು ಭಾಗವನ್ನು ಮಾಡಬೇಕು.
ಮೂರು H, head, heart and hand. ಈ ಮೂರೂ ಎಚ್ಗಳನ್ನ ನಾವು ಇದರೊಳಗೆ ತೊಡಗಿಸಿಕೊಂಡು ಈ ಮೂರೂ ಎಚ್ಗಳನ್ನ ಮುಂದಿನ ಪೀಳಿಗೆಗೆ ಒಯ್ದು ಆ ಮುಖಾಂತರ ನಮ್ಮ ಮಕ್ಕಳು, ಇದರಲ್ಲಿ ಸ್ವಾರ್ಥದ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಈ ದೇಶದೊಳಗೆ ಸುರಕ್ಷಿತವಾಗಿರಲಿ, ನಾವು ಸುರಕ್ಷಿತವಾಗಿರೋಣ. ಆ ಮೂಲಕ ನಾಗರಿಕತ್ವವನ್ನ ಎಲ್ಲ ಮಕ್ಕಳಲ್ಲಿ ಬೆಳೆಸುವಂತಹ ಪೂರಕ ವಾತಾವರಣವನ್ನ ನಾವು ಸೃಷ್ಟಿ ಮಾಡೋಣ ಅನ್ನುವಂಥ ಸ್ವಾರ್ಥ ಬುದ್ಧಿಯಿಂದ ನಾವು ಇದನ್ನ ತೃಪ್ತಿಕರವಾಗಿ ಕಲಿತು ಇದನ್ನ ನಮ್ಮ ಮಕ್ಕಳಿಗೆ ಮುಟ್ಟಿಸುವಂತಹ ಕೆಲಸವನ್ನ ಮಾಡೋಣ. ತಾವೆಲ್ಲ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗೆ ಇದೆ. ಈ ಮೊದಲು ನಾನೆಲ್ಲ ನೋಡಿದ್ದೀನಿ, ಈ ನಂತರ ನೋಡ್ತೀನಿ ಅನ್ನುವಂಥ ವಿಶ್ವಾಸ ಇದೆ. ಈ ಮೊದಲು ಬಂದವರೆಲ್ಲ ಇದನ್ನ ಕಲಿತು ತಮ್ಮ ಮಕ್ಕಳಿಗೆ ಮುಟ್ಟಿಸುವಂತಹ ಕಾರ್ಯದಲ್ಲಿ ತೊಡಗಿದ್ದಾರೆ. ತಾವು ಕೂಡ ಅದನ್ನ ಮಾಡ್ತೀರಿ ಅನ್ನುವ.